JH Kannada stories ಈ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಒಂದಷ್ಟು ನೀತಿಕತೆಗಳನ್ನು ಈ ಚಾನಲಲ್ಲಿ ಹೇಳ್ತಾ ಇರ್ತೀನಿ, ಹಾಗಾಗಿ ನೀವು ಕೇಳ್ಬೋದು. ಇವತ್ತು ಒಂದು ರಿಯಾ ಎಂಬ ಹುಡುಗಿಯ ಬಗ್ಗೆ, ನಾವು ಸ್ನೇಹಿತರನ್ನು ಯಾವ ರೀತಿ ಇಟ್ಟುಕೊಳ್ಳಬೇಕು ಎಂಬುದರ ಬಗ್ಗೆ ಈ ಕತೆ ಇದೆ, ಹಾಗಾಗಿ ಪೂರ್ತಿಯಾಗಿ ನೋಡಿ. ರಿಯಾ ಎಂಬ ಹುಡುಗಿ, ಅವಳು ಪುಟ್ಟ ಹುಡುಗಿ. ಅವಳು ಒಬ್ಬಳೇ ಇರುತ್ತಿದ್ದಳು. ಅವಳಿಗೆ ಅಣ್ಣ, ತಂಗಿ, ಅಕ್ಕ ಯಾರೂ ಇರಲಿಲ್ಲ. ಹಾಗಾಗಿ ಅವಳು ತುಂಬ ಒಂಟಿಯಾಗಿದ್ದಳು. ಅವಳಿಗೆ ಆಡಲು ಕೂಡ ಯಾರೂ ಇರಲಿಲ್ಲ. ಹೀಗಾಗಿ ಎಲ್ಲೋ ಒಂದು ಕಡೆ ಸುಮ್ಮನೆ ನಿಂತು ಅವಳು ಯಾರಾದರೂ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಆಟ ಆಡಲಿಕ್ಕೆ ಅಂತ ಯೋಚನೆ ಮಾಡ್ತಿದ್ಲು. ಆದರೆ ಅವಳಿಗೆ ಯಾರೂ ಇರಲಿಲ್ಲ. ಒಂದು ದಿನ ಒಂದು ಮರದಡಿ ಹೋಗಿ ಅವಳ ಕಲ್ಪನೆಯನ್ನು ಮಾಡಿ ಒಂದು ಸ್ನೇಹಿತನನ್ನು ಕಲ್ಪನೆ ಮಾಡಿಕೊಳ್ಳುತ್ತಾಳೆ. ಹಾಗೆಯೇ ದೇವರಲ್ಲಿ ಪ್ರಾರ್ಥಿಸುತ್ತಾಳೆ. ಅವಳ ಕಲ್ಪನೆಯಲ್ಲಿ ಒಂದು ಪುಟ್ಟ ಬಾಲಕ ಹುಟ್ಟಿ ಬರುತ್ತಾನೆ. ಅವನು ಇವಳ ಜೊತೆ ಸ್ನೇಹದಿಂದ ಇರುತ್ತಾನೆ. ಅವಳಿಗೆ ಚಿಂಟು ಎಂದು ಹೆಸರಿಡುತ್ತಾಳೆ. ಹಾಗೆಯೇ ದಿನ ಇವರಿಬ್ಬರು ತುಂಬ ಅನ್ಯೋನ್ಯತೆಯಿಂದ ಆಟ ಆಡುತ್ತಾರೆ ಮತ್ತು ತಮ್ಮ ಕಷ್ಟ ಸುಖಗಳನ್ನೆಲ್ಲ ಹಂಚಿಕೊಳ್ಳುತ್ತಾರೆ. ಅವರಿಬ್ಬರು ಬಿಡಿಸಲಾರದ ಬಂಧವಾಗಿತ್ತು ಅವರದ್ದು. ಆ ರೀತಿ ಅವರಿಬ್ಬರು ಒಟ್ಟಿಗೆ ಇರುತ್ತಿದ್ದರು ದಿನದಲ್ಲಿ ಬಹುಭಾಗ. ಹಾಗೆಯೇ ತುಂಬ ದಿನಗಳು ಕಳೆದು ಹೋಗುತ್ತದೆ. ಅವರಿಬ್ಬರ ಅನ್ಯೋನ್ಯತೆ ಮತ್ತಷ್ಟು ಹೆಚ್ಚಾಗುತ್ತದೆ. ಒಬ್ಬರನ್ನು ಒಬ್ಬರು ಬಿಟ್ಟು ಇರಲಾರದಷ್ಟು ಪ್ರೀತಿ ಅವರಲ್ಲಿ ಬಾಂಧವ್ಯ ಬೆಳೆಯುತ್ತದೆ. ಹೀಗೆ ಒಂದು ದಿವಸ ರಿಯಾ ಶಾಲೆಗೆ ಹೊರಡಲು ಶುರು ಮಾಡುತ್ತಾಳೆ. ಅವಳು ದೊಡ್ಡವಾಗುತ್ತಾಳಲ್ಲ, ಹಾಗಾಗಿ ಶಾಲೆಗೆ ಹೋಗುತ್ತಿರಬೇಕಾದರೆ ಅವಳಿಗೆ ಹೊಸ ಸ್ನೇಹಿತರು ಅಲ್ಲಿ ಸಿಗುತ್ತಾರೆ ಶಾಲೆಯಲ್ಲಿ. ಹಾಗೆಯೇ ಈ ಕಾಲ್ಪನಿಕ ಸ್ನೇಹಿತನನ್ನು ಮರೆತೇ ಬಿಡುತ್ತಾಳೆ. ಹಾಗೆ ಹೊಸ ಸ್ನೇಹಿತರನ್ನು ಸಿಕ್ಕಾಗ ಅವಳು ಈ ಹಳೆಯ ಸ್ನೇಹಿತರ ಬಳಿ ಬರುವುದೇ ಇಲ್ಲ. ಆದರೆ ಆ ಚಿಂಟು ಮತ್ತೆ ಮತ್ತೆ ಇವಳು ಬರುವ ಸ್ಥಳದಲ್ಲೆಲ್ಲ ಬರುತ್ತಿದ್ದ. ಅವರು ಆಟ ಆಡುವುದನ್ನೆಲ್ಲ ನೋಡುತ್ತಿದ್ದ. ಆದರೆ ರಿಯಾ ಅವನನ್ನು ಗಮನಿಸುವುದೇ ಇಲ್ಲ. ಹೊಸ ಸ್ನೇಹಿತರೊಟ್ಟಿಗೆ ಆಟವಾಡುತ್ತಿದ್ದಳು. ಒಂದು ದಿನ ಹೊಸ ಸ್ನೇಹಿತರ ಜೊತೆ ಜಗಳವಾಗುತ್ತದೆ. ಆಗ ಅವಳಿಗೆ ಹಳೆಯ ಸ್ನೇಹಿತನನ್ನು ನೆನಪಾಗುತ್ತದೆ. ಅವರಿಬ್ಬರು ತುಂಬ ಅನ್ಯೋನ್ಯತೆಯಿಂದ ಇದ್ದರು. ಒಂದು ದಿನ ಕೂಡ ಅವರು ಜಗಳವಾಡುತ್ತಿರಲಿಲ್ಲ. ಒಬ್ಬರಿಗೊಬ್ಬರು ಕಷ್ಟ ಸುಖಗಳನ್ನು ವಿಚಾರಿಸುತ್ತಿದ್ದರು. ಹೀಗಾಗಿ ಅವಳಿಗೆ ಆಗ ಅವಳ ನೆನಪಾಗುತ್ತದೆ. ಆ ಮರದಡಿ ಬಂದು ನೋಡುತ್ತಾಳೆ. ಅಲ್ಲಿ ಆ ಚಿಂಟು ಬರುವುದೇ ಇಲ್ಲ. ಹಾಗಾಗಿ ಆ ದಿನ ಅವಳು ಮನೆಗೆ ಹೋಗುತ್ತಾಳೆ. ಅವನೊಂದಿಗೆ ಕಳೆದ ಕ್ಷಣಗಳನ್ನೆಲ್ಲ ಅವಳು ಮೆಲುಕು ಹಾಕಿಕೊಳ್ಳುತ್ತಾಳೆ. ಕಾಗದದ ದೋಣಿಗಳನ್ನು ಮಾಡಿ ತಾವಿಬ್ಬರೂ ಹೊಳೆಯಲ್ಲಿ ತೇಲಿಬಿಟ್ಟಿರುವುದು. ಇದೇ ರೀತಿ ಬಾಲ್ಯದ ಎಲ್ಲ ರೀತಿಯ ನೆನಪು, ಒಳ್ಳೆಯ ನೆನಪಿತ್ತು ಅವನ ಜೊತೆ. ಹಾಗಾಗಿ ಅದನ್ನೆಲ್ಲ ನೆನಪು ಮಾಡಿಕೊಳ್ಳುತ್ತಾಳೆ. ತಾನು ಇಷ್ಟು ದಿನ ಅವನನ್ನು ಹೋಗದೇ ಇರುವುದಕ್ಕಾಗಿ ಪಶ್ಚಾತ್ತಾಪ ಪಡುತ್ತಾಳೆ. ಹಾಗೆಯೇ ಮತ್ತೆ ಆ ಮರದಡಿ ಬರುತ್ತಾಳೆ. ಹಾಗೆಯೇ ಒಂದು ವಾರ ಅದೇ ರೀತಿ ಬರುತ್ತಾಳೆ. ಮತ್ತೆ ಅಲ್ಲಿ ಕೂಗಿ ಕೂಗಿ ಕರೆಯುತ್ತಾಳೆ, ನಾನು ನಿನ್ನ ಜೊತೆ ಆಟವಾಡಬೇಕು, ನೀನು ನನ್ನ ಒಳ್ಳೆಯ ಸ್ನೇಹಿತ ಎಂದು ಕೂಗಿ ಕೂಗಿ ಕರೆಯುತ್ತಾಳೆ. ಹಾಗೆ ಒಂದು ದಿನ ಆ ಚಿಂಟು ಮತ್ತೆ ಪ್ರತ್ಯಕ್ಷವಾಗುತ್ತಾನೆ. ಹಾಗೆ ಅವರಿಬ್ಬರು ತುಂಬ ಪ್ರೀತಿಯಿಂದ ಆಲಂಗಿಸುತ್ತಾರೆ. ಅವರ ಪ್ರೀತಿ ಹೇಗಿತ್ತು ಎಂದರೆ, ಕಳೆದುಕೊಂಡ ಪ್ರೀತಿ ಮತ್ತೆ ಸಿಕ್ಕಾಗ ಎಷ್ಟೊಂದು ಖುಷಿಯಾಗುತ್ತದೆ ಎಂದು ಅವರಿಬ್ಬರ ಆ ಮುಖದಲ್ಲಿ ಕಾಣುತ್ತಿತ್ತು. ಹಾಗೆಯೇ ಚಿಂಟು, ಇನ್ನು ನೀನು ನನ್ನನ್ನು ಬಿಟ್ಟು ಹೋಗಬೇಡ, ನೀನು ನನ್ನೊಂದಿಗೆ ನನ್ನ ಹೊಸ ಸ್ನೇಹಿತರೊಂದಿಗೆ ಆಟವಾಡಲು ಬಾ, ನಾವೆಲ್ಲರೂ ಸೇರಿ ಒಳ್ಳೆಯ ರೀತಿಯಲ್ಲಿ ಇರೋಣ, ಮುಂದೆ ಎಂದೆಂದೂ ನೀನು ನನ್ನ ಜೊತೆ ಇರು ಎಂದು ಹೇಳುತ್ತಾಳೆ ರಿಯಾ. ಹಾಗೆ ಅವಳಿಗೆ ಅರಿವಾಯಿತು, ಹೊಸ ಸ್ನೇಹಿತರು ಸಿಕ್ಕಾಗ ಹಳೆಯ ಸ್ನೇಹಿತರನ್ನು ನಾವು ಮರೆಯಬಾರದು, ಮತ್ತು ಒಬ್ಬೊಬ್ಬರು ಒಂದೊಂದು ರೀತಿಯ ನಮಗೆ ಮುಖ್ಯವಾಗಿರುತ್ತಾರೆ ಎಂದು. ಮುಂದೆಂದೂ ಅವಳು ಆ ರೀತಿ ಮಾಡಲೇ ಇಲ್ಲ. ಎಲ್ಲರನ್ನೂ ಒಂದೇ ರೀತಿಯಾಗಿ ನೋಡಿಕೊಳ್ಳುತ್ತಿದ್ದಳು. ಹೊಸ ಸ್ನೇಹಿತರಾಗಲಿ ಹಳೆಯ ಸ್ನೇಹಿತರಾಗಲಿ ಅವರನ್ನು ಗೌರವದಿಂದ ಕಾಣುತ್ತಿದ್ದಳು, ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಳು. ಯಾವತ್ತೂ ಅವರ ಜೊತೆ ಜಗಳವಾಡುತ್ತಿರಲಿಲ್ಲ. ಹೀಗೆಯೇ ಅವರ ಸ್ನೇಹ ಬಲವಾಯಿತು. ಹಾಗೆಯೇ ರಿಯಾ ದೊಡ್ಡವಳಾದಳು. ಅವಳ ಸ್ನೇಹಿತರು ಕೂಡ ದೊಡ್ಡವರಾದರು. ಆದರೆ ಅವರ ಸ್ನೇಹ ಮಾತ್ರ ಗಾಢವಾಗಿತ್ತು. ಈ ಕತೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. Thank you for watching. ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.